ಎಸ್, ನೋಟಿಸ್ ಮೇಲೆ ನೋಟಿಸ್ ನೀಡಿದ್ರು ಕೇರ್ ಮಾಡ್ತಾ ಇಲ್ಲ ಬೇಕರಿಯವರು. ಹಳಸೋಗಿರುವಂತಹ ಯೋಗ್ಯವಲ್ಲದ ತಿನಿಸುಗಳನ್ನ ಇಲ್ಲಿ ಮಾರಾಟ ಮಾಡ್ತಾ ಇದ್ರು. ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ. ನೋಟಿಸ್ ಮೇಲೆ ನೋಟಿಸ್ ನೀಡಿದ್ರು don't care ಅಂತ ಇದ್ದಾರೆ ಬೇಕರಿಯ ಮಾಲೀಕರು. ಆಹಾರ ಸುರಕ್ಷತಾ ಅಧಿಕಾರಿಗಳ ಸೂಚನೆಗಿಲ್ಲ ಕಬಡೆ ಕಾಸಿನ ಕಿಮ್ಮತ್ತು. ಸ್ವಚ್ಛತೆ ಕಾಪಾಡಲು ಕೃತಕ ಬಣ್ಣ ಬಳಸದಂತೆ ಸೂಚನೆ ನೀಡಿದ್ರು. ಈ ಹಿಂದೆ ಅಮೋಕ್ ಟಿವಿಯಲ್ಲಿ ನಾವು ಸುದ್ದಿಯನ್ನ ಮಾಡಿದ್ವಿ. ಮತ್ತೆ ಇದೇ ರಾಗ ಇದೇ ತಾಳ ಎನ್ನುವಂತಾಗಿದೆ. ಆಹಾರ ಪರವಾನಗಿ ಹಾಗೂ ನೋಂದಣಿ ಮಾಡಿಸದ ಬೇಕರಿಗಳಿಗೆ ಪದೇ ಪದೇ ನೋಟಿಸ್ ಕೊಡ್ತಾ ಇದ್ದಾರೆ. ಆದ್ರೆ ಯಾವುದಕ್ಕೂ ಅವರು ತಲೆನೇ ಕೆಡ್ಸ್ಕೊಳ್ತಾ ಇಲ್ಲ. ಆ ನೋಟಿಸ್ಗೆ ಒಂದು ವ್ಯಾಲ್ಯೂವೇ ಇಲ್ಲ. ಇಲ್ಲಿ ಹಳಸಿ ಹೋಗಿದ್ದಂತಹ ಯೋಗ್ಯವಲ್ಲದ ಪಪ್ಸ್ ಅನ್ನ ಇಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಈ ಬೇಕರಿಯ ಹೆಸರು SLJ ಬೇಕರಿಯಲ್ಲಿ ನಡೀತಾ ಇರುವಂತದ್ದು. SLJ ಬೇಕರಿಯಲ್ಲಿ ಪಪ್ಸ್ ಖರೀದಿಸಿದ್ದ ಗ್ರಾಹಕರಿಂದ ಆರೋಪ ಕೇಳಿ ಬರ್ತಾ ಇದೆ. ಈ ಹಿಂದೆ ಗುಂಡ್ಲುಪೇಟೆ ಸುತ್ತಮುತ್ತ ಎಲ್ಲ ಕಡೆನೂ ಅಂಗಡಿಯ ದಂಡವನ್ನ ವಿಧಿಸಿದ್ರು. ಕೃತಕ ಬಣ್ಣ ಬಳಸಿ ಆಹಾರ ಪದಾರ್ಥಗಳನ್ನ ಮಾರಾಟ ಮಾಡುವ ಅಂಗಡಿಗಳ ಮೇಲೆ ಇಲ್ಲಿ ದಂಡವನ್ನ ವಿಧಿಸಿದ್ರು. ಆದ್ರೆ ಇಲ್ಲಿ ಮತ್ತೆ ಅದೇ ರಾಗ ಆಗಿದೆ. FSSAI act ಪ್ರಕಾರ ಕಾನೂನು ಕ್ರಮದ ಎಚ್ಚರಿಕೆ ನೀಡಿದ್ದಾರೆ ಫುಡ್ ಇನ್ಸ್ಪೆಕ್ಟರ್. ಆದರೂ ಮತ್ತೆ ಇದೇ ರೀತಿಯಾಗಿ ನಡೀತಾ ಇದೆ. ಪಟ್ಟಣದ Garden Bakery, Krishna Bakery Hotel, Santosh SLJ ಬೇಕರಿಗೆ ಈಗಾಗಲೇ ನೋಟಿಸ್ ಅನ್ನ ಕೊಟ್ಟಿರ್ತಾರೆ. ಪರವಾನಗಿ ಪಡೆಯದೆ, ಶುಚಿತ್ವ ಕಾಪಾಡದೆ ನಿರ್ಲಕ್ಷಿಸಿದ್ದಾರೆ ಮಾಲೀಕರು. ಇಂಥ ಮಾಲೀಕರ ವಿರುದ್ಧ ಅಂಗಡಿಯ ಮೇಲೆ ಕ್ರಮದ ಎಚ್ಚರಿಕೆಯನ್ನ ಕೊಡಬೇಕಾಗುತ್ತೆ ಅಧಿಕಾರಿಗಳು. ಈ ಫುಡ್ ಇನ್ಸ್ಪೆಕ್ಟರ್ ಎಲ್ಲ ಬಂದು ಈ ಹಿಂದೆ ಅಷ್ಟೇ ನಾವು ನೋಟಿಸ್ ಅನ್ನ ಕೊಟ್ಟಿದ್ವಿ. ಅಮೋಕ್ ಟಿವಿಯಲ್ಲಿ ಸುದ್ದಿ ಆದ ನಂತರ ಎಚ್ಚೆತ್ತುಕೊಂಡಿದ್ರು ಬೇಕರಿಯ ಮಾಲೀಕರು.
ಆದ್ರೆ ಅದು ಆ ಕ್ಷಣಕ್ಕೆ ಆ ದಿನಕ್ಕೆ ಮಾತ್ರ ಆಯ್ತು ಅಷ್ಟೇ, ಅದು ನೋಟಿಸ್ಗೆ ಒಂದು ವ್ಯಾಲ್ಯೂ ಬಂದಿದ್ದು. ಅದಾದ ಮೇಲೆ ಮತ್ತೆ ಅದೇ ರಾಗ ಮಾಡ್ತಾ ಇದ್ದಾರಂದ್ರೆ ಇದನ್ನ ಇಲ್ಲಿಗೆ ಬಿಡಬಾರ್ದು, ಇದಕ್ಕೆ ಕಡಿವಾಣ ಹಾಕ್ಬೇಕು ಅಂತ ಅಂಗಡಿಗೆ ಬರುವಂತಹ ಗ್ರಾಹಕರಿಂದ ಈ ಆರೋಪ ಕೇಳಿ ಬರ್ತಾ ಇದೆ. ಹಳಸಿ ಹೋಗಿದಂತಹ ಆಹಾರ ಪದಾರ್ಥಗಳು ಇವರು ದುಡ್ಡಿಗೋಸ್ಕರ, ದುಡ್ಡಿನ ಆಸೆಗೆ ಮಾರಾಟ ಮಾಡ್ತಿದ್ದಾರಲ್ಲ. ಈಗ ಯಾವುದೋ ಒಂದು ಯಾರಿಗೆ ಏನಾದ್ರೂ ತೊಂದರೆ ಆಯ್ತು, ಅವರ ಹೆಲ್ತ್ ಅಲ್ಲಿ ಏನೋ ಬಹಳ ದೊಡ್ಡ ಇಶ್ಯೂ ಆಯ್ತು ಅಂತಂದ್ರೆ ಇದಕ್ಕೆ ಜವಾಬ್ದಾರರು ಯಾರಾಗ್ತಾರೆ? ಆಹಾರ ಇಲಾಖೆ ಬಂದು ಅದು ಈ ಹಿಂದೆಲ್ಲ ಪರಿಶೀಲನೆ ಮಾಡಿದ್ರು, ಎಲ್ಲ ನೋಟಿಸ್ ಕೊಟ್ಟಿದ್ರು, ದಂಡ ವಿಧಿಸಿದ್ರು. ಅದೇ ಆ ಕ್ಷಣಕ್ಕೆ ನೀವು ದಂಡ ವಿಧಿಸ್ತೀರಾ, ಮತ್ತೆ ಹೋಗ್ತೀರಾ, ಮತ್ತೆ ಅವರು ಅದೇ ಆಟನ ಆಡ್ತಾರೆ. ರೆಡ್ ಹ್ಯಾಂಡ್ ಆಗಿ ಅವರನ್ನ ಹಿಡಿದು ಅವ್ರಿಗೆ ಕಠಿಣ ಶಿಕ್ಷೆನ ಕೊಡ್ಬೇಕು, ಆವಾಗ ಮಾತ್ರ ಇದಕ್ಕೆಲ್ಲ ಕಡಿವಾಣ ಬೀಳಲು ಸಾಧ್ಯ ಆಗತ್ತೆ ಅಂತ ಗ್ರಾಹಕರಿಂದ ಈ ಮಾತು ಚರ್ಚೆ ಆಗ್ತಾ ಇದೆ.
ಓ, ಅದ ಇದು ಶಿವಣ್ಣ.
ಬರಲ್ ಬಂದಿದೆ ಕದ.
ಏನ?
ಇನ್ನು ಕಡೆ ಒಂದ್ ನ್ಯೂಸ್ ಹಾಕೊಂಡಿದ್ದ, ಅಕ್ರಮವಾಗಿ ಕೃಷಿ ಇಲಾಖೆಯವರು ಚೆಕ್ ಡ್ಯಾಮ್ ಕಟ್ಟೋದಂತ.
ನಾ ಹೇಳ್ತೀನಿ ಇಂಥ ಕಾಸಿದ್ದೇನ. ಏನ್? ಏ ಬ್ಯಾಡ.
ಎಸ್, ಈ ಕುರಿತು ಮಾಹಿತಿಯನ್ನ ನೀಡಲಿಕ್ಕೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಶಿವಕುಮಾರ್, ಈಗಾಗಲೇ ಈ ಹಿಂದೆ ಅಷ್ಟೇ ನಾವು ಅಮೋಘ್ ಟಿವಿಯಲ್ಲಿ ಸುದ್ದಿಯನ್ನ ಮಾಡಿದ್ವಿ. ಕೃತಕ ಬಣ್ಣ ಬಳಸಿ ಆಹಾರ ಪದಾರ್ಥಗಳನ್ನ ಬೇಕರಿಯಲ್ಲಿ ಅದನ್ನ ತಯಾರಿಸಿ ಮಾರಾಟ ಮಾಡ್ತಾ ಇದ್ರು ಅಂತ. ಇದಕ್ಕೆ ದಂಡ ಕೂಡ ವಿಧಿಸಿದ್ರು. ರೆಡ್ ಹ್ಯಾಂಡ್ ಆಗಿ ಆ ಅಂಗಡಿಯ ಮಳಿಗೆಯ ಮೇಲೆ ನೋಟಿಸ್ ಅನ್ನ ಕೊಟ್ಟಿದ್ರು. ಆದ್ರೆ ಮತ್ತೆ ಇಲ್ಲಿ ಅದೇ ರಾಗ ನಡೀತಾ ಇದೆ. ಶಿವಕುಮಾರ್, ಈ ಹಿಂದೆ ಅಮೋಘ್ ಟಿವಿಯಲ್ಲಿ ಸುದ್ದಿಯನ್ನ ಮಾಡಿದ್ವಿ. ಕೃತಕ ಬಣ್ಣ ಬಳಸಿ ಬೇಕರಿಯಲ್ಲಿ ಆಹಾರ ಪದಾರ್ಥಗಳನ್ನ ಇಲ್ಲಿ ತಯಾರ ಮಾಡಿ ಅದನ್ನ ಮಾರಾಟ ಮಾಡ್ತಾ ಇದ್ರು ಅಂತ ಸುದ್ದಿ ಮಾಡಿದ್ವಿ. ಆ ಕ್ಷಣದಲ್ಲೇ ದಂಡ ಕೂಡ ವಿಧಿಸಲಾಗಿತ್ತು ಅಂಗಡಿಯ ಮಳಿಗೆ ಮೇಲೆ. ಆದ್ರೆ ಮತ್ತೆ ಇಲ್ಲಿ ಅದೇ ರಾಗ ಅದೇ ತಾಳ ಅನ್ನುವಂತಾಗಿ ಕಾಣಿಸ್ತಾ ಇದೆ. ಏನಿದೆ ಮಾಹಿತಿ ಶಿವಕುಮಾರ್, ಕೇಳಿಸ್ತಿದೀಯಾ? ಶಿವಕುಮಾರ್ ಕೇಳಿಸ್ತಾ ಇದೀಯಾ? ಓಕೆ, ಮತ್ತೆ ಅವರನ್ನ ಸಂಪರ್ಕಕ್ಕೆ ತೆಗೆದುಕೊಳ್ಳುವಂತಹ ಪ್ರಯತ್ನ ಮಾಡ್ತೀವಿ. ಆದ್ರೂ ಈ ಬೇಕರಿ ಮಾಲೀಕರು ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಯಾವ ಕ್ಷಣದಲ್ಲಿ ಯಾರು ಲಾಕ್ ಆಗ್ತಾರೆ ಅನ್ನೋದೇ ಇಲ್ಲಿ ಗೊತ್ತಾಗಲ್ಲ. ಯಾಕಂದ್ರೆ ಬರೀ ನಿಮ್ಗೆ ನೋಟಿಸ್ ಅಷ್ಟೇ ಕೊಟ್ಟು ದಂಡ ಕೊಟ್ಟು ಹೋಗಿದ್ದಾರೆ ಅಂದ್ರೆ ಜಸ್ಟ್ ಅದು ನಿಮ್ಗೆ ಅದು ಟ್ರಯಲ್ ಆಗಿ ನಿಮ್ಗೆ ಚಾನ್ಸ್ ಕೊಟ್ಟಿರ್ತಾರೆ. ಮತ್ತೆ ನೀವು ಅದನ್ನೇ ಮಿಸ್ಯೂಸ್ ಅನ್ನ ತಗೊಂಡು ಹಾಗೆ ಬಣ್ಣಗಳನ್ನ ಬಳಸಿ ನೀವು ಆಹಾರ ಪದಾರ್ಥಗಳನ್ನ ಮಾರಾಟ ಮಾಡಿದ್ರಿ ಅಂದ್ರೆ ಅದು ಎಫೆಕ್ಟಿವ್ ಆಗಿ ಏನಾದ್ರೂ ಬೇರೆಯವ್ರ ಮೇಲೆ ಪರಿಣಾಮ ಬಿತ್ತು ಆರೋಗ್ಯದ ಮೇಲೆ ಅಂತಂದ್ರೆ ಖಂಡಿತವಾಗ್ಲೂ ನೀವು ಅಂಧರಾಗೋದು ಗ್ಯಾರಂಟಿ ಅಂತಾನೆ ಹೇಳ್ತೀವಿ. ಇದು ಒಂದ್ ಕಡೆಯಿಂದ ಮನವಿ ಅಮೋಘ್ ಟಿವಿಯಿಂದ, ಈ ರೀತಿ ಮಾರಾಟ ಮಾಡೋದು ನಿಲ್ಲಿಸಬೇಕು.